ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನಲವತ್ತೊಂಬತ್ತು. ಪತಿಯ ರೌದ್ರಾವತಾರ ಕಂಡು ಮಾಡುತ್ತಿದ್ದ ಕೆಲಸವನ್ನು ಅರ್ಧದಲ್ಲಿಯೇ ಬಿಟ್ಟು ಮಗಳ ಕೋಣೆಯತ್ತ ಓಡಿ ಬಂದಿದ್ದರು ಜಯಂತಿ. ಅದೇ ಸಮಯಕ್ಕೆ ಅಲೋಕ್ ಕೂಡ ಅಲ್ಲಿಗೆ ಓಡಿ ಬಂದಿದ್ದ. ಪಾಪ ಸನ್ನಿಧಿಯ ಪರಿಸ್ಥಿತಿಯಂತೂ ಅತ್ಯಂತ ಶೋಚನೀಯವಾಗಿತ್ತು. ಪಬ್ಲಿಕ್ಕಲ್ಲಿ ಒಬ್ಬ ಹುಡುಗನಿಗೆ ಕಿಸ್ ಮಾಡ್ತೀಯಲ್ಲ, ಇದೇನಾ ನಾವು ನಿಂಗೆ ಹೇಳಿಕೊಟ್ಟಿರೋ ಸಂಸ್ಕೃತಿ? ಜಯರಾಮ್ ಅವರು ಮಗಳ ಮೇಲೆ ರೇಗಿ ಕೇಳಿದರು. ಸನ್ನಿಧಿ ವೇದಾಂತ್ನನ್ನು ಪ್ರೀತಿಸಲು ಶುರು ಮಾಡಿ ಸುಮಾರು ಒಂದೂವರೆ ವರ್ಷಗಳೇ ಕಳೆದಿದ್ದವು. ಇದುವರೆಗೂ ಅವಳು ತಂದೆಯ ಕೈಯಲ್ಲಿ ಸಿಕ್ಕಿಹಾಕಿಕೊಂಡಿರಲಿಲ್ಲ. ಆದರೆ ಇಂದು. ಹುಡುಗ ಯಾರೆಂದು ಜಯರಾಮ್ ಅವರು ಹೇಳಲಿಲ್ಲ. ಜಯಂತಿಯವರು ಮತ್ತೆ ತಮ್ಮ ಮಾತು ಮುಂದುವರಿಸಿದ್ದರು. ಲಾಸ್ಟ್ ಸೆಮಿಸ್ಟರಲ್ಲಿ ನಮ್ಮ ಸಾನು ತರಗತಿಗೆ ಮೊದಲಿಗಳಾಗಿದ್ದಾಳೆ ಅಂತ ನಮ್ಮ ಸಾನು ಹೇಳಿದ್ದಲ್ಲ. ಕೀರ್ತನ ಹೇಳಿದಾಗ ನಂಗೆ ಗೊತ್ತಾಗಿದ್ದು. ನಂಗೆ ಈವರೆಗೂ ಒಮ್ಮೆಯೂ ಅವಳ ಬಗ್ಗೆ ಸಂಶಯ ಬಂದಿಲ್ಲ. ಕೀರ್ತನ ಕೂಡ ಆಗಾಗ ಮನೆಗೆ ಬರ್ತಾಳಲ್ಲ, ಅವಳು ಕೂಡ ಏನೂ ಹೇಳಿಲ್ಲ. ಯಾರಾದರೂ ಅವಳ ಗೆಳತಿಯರು ಹೇಳಿದ್ರೆ ತಾನೇ ನಂಗೆ ಗೊತ್ತಾಗಬೇಕು. ನಾನು ಮನೆಯಲ್ಲೇ ಕೂತಿರ್ತೀನಿ, ನಂಗೆ ಹೇಗೆ ಗೊತ್ತಾಗೋಕೆ ಸಾಧ್ಯ? ಈ ಹುಡುಗಿ ಯಾಕೆ ಹೀಗೆ ಮಾಡ್ತಾಳೋ? ನೀವು ಆ ಹುಡುಗನನ್ನು ನೋಡಿದ್ದೀರಾ? ಹುಡುಗ ಯಾವ ಜಾತಿಯವನು? ನೀವು ಅವಳನ್ನು ನೋಡಿದ್ದು ಅವಳಿಗೆ ಗೊತ್ತಾಗಿದ್ಯಾ? ನೀವು ನೋಡಿದ ತಕ್ಷಣನೇ ಅವಳನ್ನು ಎಳೆದುಕೊಂಡು ಬರೋದ್ಬಿಟ್ಟು ಅಲ್ಲೇ ಬಿಟ್ಟು ಯಾಕೆ ಬಂದ್ರಿ? ತಮ್ಮ ಮನದಲ್ಲಿದ್ದ ದುಗುಡವನ್ನು ಗಂಡನ ಮುಂದೆ ಹೇಳಿಕೊಂಡರು ಜಯಂತಿ. ಪತ್ನಿಯ ಪ್ರಶ್ನೆ ಕೇಳಿ ಜಯರಾಮ್ ಅವರು ಮತ್ತೂ ಕುಪಿತರಾಗಿ, ಹುಡುಗ ಯಾರು ಅಂತ ಯಾಕೆ ಕೇಳ್ತೀಯಾ? ನಿಂಗೇನಾದ್ರೂ ಆ ಹುಡುಗನಿಗೆ ನಿನ್ನ ಮಗಳನ್ನು ಕೊಟ್ಟು ಮದುವೆ ಮಾಡುವ ಆಸೆ ಇದೆಯಾ? ಪತ್ನಿಯ ಮೇಲೆ ಸಿಕ್ಕಾಪಟ್ಟೆ ರೇಗಿದರು ಜಯರಾಮ್. ಮೊದಲೇ ಕುಪಿತರಾಗಿರುವ ಪತಿಯ ಬಳಿ ತಾನು ಇಂತಹ ಪ್ರಶ್ನೆ ಕೇಳಬಾರದಾಗಿತ್ತು. ತಮ್ಮ ತಪ್ಪಿನರಿವಾಗಿ ಜಯಂತಿಯವರು ಮುಖ ಚಿಕ್ಕದು ಮಾಡಿಕೊಂಡು ಅಲ್ಲೇ ಇದ್ದ ಸೋಫಾದಲ್ಲಿ ಕುಸಿದು ಕುಳಿತರು. ಪತ್ನಿಯ ಸಪ್ಪೆ ಮುಖ ಕಾಣುತ್ತಲೇ ಜಯರಾಮ್ ಅವರಿಗೆ ತಮ್ಮ ತಪ್ಪಿನ ಅರಿವಾಯಿತು. ಮನೆಯೊಳಗೆ ಇರುವ ಪತ್ನಿಗೆ ಇದಾವುದೂ ಗೊತ್ತಾಗಲು ಸಾಧ್ಯವೇ ಇಲ್ಲ. ತಾನು ಸುಮ್ಮನೆ ಅವಳ ಮೇಲೆ ರೇಗಿಬಿಟ್ಟೆ. ಸಾರಿ ಜಯ, ಮಗಳ ಮೇಲಿರುವ ಸಿಟ್ಟನ್ನ ನಿನ್ಮೇಲೆ ತೀರಿಸಿಬಿಟ್ಟೆ. ಹುಡುಗ ಯಾರು ಅನ್ಕೊಂಡೆ? ವೇದಾಂತ್. ಇವತ್ತು ಅವನ ತಂದೆಯ ಆಫೀಸ್ನ ಹತ್ತಿರ ಅವನ ಕಾರು ನಿಂತಿತ್ತು. ನಾನು ಆ ದಾರಿಯಾಗಿ ಬರ್ತಿರ್ಬೇಕಾದ್ರೆ ಅವನ ಕಾರು ಕಾಣಿಸ್ತಲ್ಲ, ಹೋಗಿ ಮಾತಾಡೋಣ ಅಂತ ನನ್ನ ಗಾಡಿನ ಅತ್ತ ತಿರುಗಿಸಿದ್ದೆ. ಆಗ್ಲೇ ಅವನ ಗಾಡಿಯಲ್ಲಿ ಹುಡುಗಿಯೊಬ್ಬಳು ಕಾಣಿಸಿದಳು. ಆ ಹುಡುಗಿ ಹಾಕ್ಕೊಂಡಿರೋ ಡ್ರೆಸ್ ಚಿರಪರಿಚಿತ ಅನ್ನಿಸ್ತು. ಯಾಕೆಂದ್ರೆ ಇವತ್ತು ಬೆಳಿಗ್ಗೆ ಸಾನು ಅದೇ ಡ್ರೆಸ್ ಹಾಕಿಕೊಂಡಿದ್ದು ನಂಗೆ ಚೆನ್ನಾಗಿ ನೆನಪಿದೆ. ಒಂದೇ ರೀತಿಯ ಡ್ರೆಸ್ ಇಬ್ಬರ ಬಳಿ ಇರಬಾರ್ದು ಅಂತ ಏನೂ ಇಲ್ವಲ್ಲ. ಆ ಹುಡುಗಿ ನನ್ನ ಮಗಳು ಆಗದೇ ಇರ್ಲಿ ಅಂತಾನೆ ಅನ್ಕೊಂಡಿದ್ದೆ. ಆದ್ರೆ ಮತ್ತೂ ಸಮೀಪ ಹೋಗಿ ನೋಡಿದಾಗ ನಮ್ಮ ಸಾನು ಅವನ ಹತ್ತಿರ ಬಾಗಿ ಅವನ ಮುಖವನ್ನ ತನ್ನ ಬೊಗಸೆಯಲ್ಲಿ ಹಿಡಿದು ಅವನ ಮುಖದತ್ತ ಬಾಗಿದ್ದಳು. ಈಗ ನೀನು ಹೇಳು, ರೋಡಲ್ಲಿ ನಮ್ಮ ಮಗಳು ಮಾಡ್ತಿರೋ ಕೆಲಸ ನೋಡಿ ನಂಗೆ ಹೇಗೆ ಆಗಿರ್ಬೇಡ ಅಂತ? ಅಂತಹ ಸ್ಥಿತಿಯಲ್ಲಿ ಅಲ್ಲಿ ಹೋಗಿ ಅವರನ್ನ ಮಾತಾಡಿಸೋಕೆ ಸಾಧ್ಯನಾ? ಅವನು ಶ್ರೀಮಂತ ತರುಣ, ಆದರೂ ತುಂಬಾ ಸಂಯಮದ ಹುಡುಗ ಅನಿಸುತ್ತೆ. ಅವನು ಡ್ರೈವಿಂಗ್ ಸೀಟಲ್ಲೇ ಕುಳಿತಿದ್ದ. ಇವಳೇ ಅವನ ಮೈ ಮೇಲೆ ಬಿದ್ದು ಹೋಗ್ತಾ ಇದ್ದಿದ್ದು. ಅಂತಹ ಮಗಳಿಗೆ ಜನ್ಮ ಕೊಟ್ನಲ್ಲ ಅಂತ ನಂಗೆ ಆ ಕ್ಷಣ ಅಸಹ್ಯ ಅನ್ನಿಸ್ತು. ಒಂದು ಕ್ಷಣ ಸೊಂಟದಲ್ಲಿರುವ ಬೆಲ್ಟ್ ತೆಗೆದು ಅವಳಿಗೆ ಅಲ್ಲೇ ನಾಲ್ಕು ಬಾರಿಸಿಬಿಡೋಣ ಅವಳು ಹುಟ್ಟೇ ಇಲ್ಲ ಅನ್ನಿಸಿಬಿಡಬೇಕು ಅನ್ಕೊಂಡೆ. ಅಷ್ಟು ಸಿಟ್ಟು ಬಂದಿತ್ತು ನಂಗೆ. ಆಗ್ಲೇ ಏನಾದ್ರೂ ನನ್ನ ಕೈಗೆ ಅವಳು ಸಿಕ್ಕಿದ್ರೆ ನಾನವಳನ್ನ ಏನ್ ಮಾಡ್ತಿದ್ನೋ ನಂಗೇ ಗೊತ್ತಿಲ್ಲ. ಆದರೆ ವಿವೇಕ ನನ್ನನ್ನು ಎಚ್ಚರಿಸಿತು ನಡು ರಸ್ತೆಯಲ್ಲಿ ಅವಳು ಬುದ್ಧಿಯಿಲ್ಲದೆ ಏನೋ ಮಾಡ್ತಿದ್ದಾಳೆ ಅಂತ. ನಾನು ಕೋಪಕ್ಕೆ ಬುದ್ಧಿ ಕೊಟ್ರೆ ಹೋಗೋದು ನಮ್ಮೆಲ್ಲರ ಮರ್ಯಾದೆ. ಈಗ ಮುಳ್ಳಿನ ಮೇಲೆ ಬಟ್ಟೆ ಹಾಕಿಯಾಗಿದೆ. ಅದನ್ನು ಜಾಗರೂಕತೆಯಾಗಿ ತೆಗೆಯುವುದು ಜಾಣರ ಲಕ್ಷಣ. ಬೀದಿ ರಂಪ ಮಾಡುವುದರಲ್ಲಿ ಅರ್ಥ ಇಲ್ಲ. ಅವಳು ಮನೇಗೆ ಬರ್ಲಿ, ಮನೆಗೆ ಬಂದ ಮೇಲೆ ಅವಳನ್ನ ವಿಚಾರಿಸ್ಕೋಬೇಕು ಅಂತ ನೇರವಾಗಿ ಇಲ್ಲಿಗೇ ಬಂದ್ಬಿಟ್ಟಿದೀನಿ. ಎಂದು ಪತ್ನಿಗೆ ಆ ಸನ್ನಿವೇಶವನ್ನು ವಿವರವಾಗಿ ತಿಳಿಸಿದರು ಜಯರಾಮ್. ಜಯಾ, ನಂಗೆ ಯೋಚನೆ ಮಾಡಿದಾಗ ಏನನ್ನಿಸ್ತು ಗೊತ್ತಾ? ಇವಳು ಕೂಡ ತನ್ನ ಸೋದರತ್ತೆಯ ದಾರಿ ಹಿಡೀತಾಳೆ ಅಂದ್ರೆ? ನಾವು ಮಕ್ಕಳನ್ನ ಬೆಳೆಸಿದ್ದರಲ್ಲೇ ಏನಾದ್ರೂ ತಪ್ಪಿದೆಯೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಜಯರಾಮ್ ಅವರು ಇಂದು ತಮ್ಮ ಮನಸ್ಸಿಗೆ ಆದ ಆಘಾತದಿಂದಾಗಿ ತುಂಬಾ ನೊಂದುಕೊಂಡು ಬಿಟ್ಟಿದ್ದರು. ಜಯಂತಿಯವರು ತುಂಬಾ ಆತಂಕಗೊಂಡಿದ್ದರು. ಪತಿಗೆ ಮಗಳ ಮೇಲೆ ಇನ್ನಿಲ್ಲದ ಸಿಟ್ಟು ಬಂದುಬಿಟ್ಟಿದೆ. ಪತಿ ಹೇಳುವುದು ಕೇಳಿದರೆ ಮಗಳಿಗೆ ತಂದೆಗೆ ಗೊತ್ತಾಗಿರುವ ವಿಷಯವೇ ಗೊತ್ತಿಲ್ಲ. ಈಗಲೂ ಜಯಂತಿಯವರಿಗೆ ಅರಗಿಸಿಕೊಳ್ಳಲೇ ಸಾಧ್ಯವಾಗುತ್ತಿಲ್ಲ. ತಮ್ಮ ಮುದ್ದಿನ ಮಗಳು ತಪ್ಪು ಮಾಡಿದ್ದಾಳೆಂದರೆ ನಂಬಲೇ ಸಾಧ್ಯವಾಗುತ್ತಿಲ್ಲ. ಕಣ್ಣಾರೆ ಕಂಡರೂ ಪರಾಮರಿಸಿ ನೋಡಬೇಕು. ಮಾರ್ಗ ಮಧ್ಯೆ ರೊಮ್ಯಾನ್ಸ್ ಮಾಡುವಂತಹ ಬುದ್ಧಿ ತಮ್ಮ ಮಗಳಿಗಿರಲು ಸಾಧ್ಯವೇ ಇಲ್ಲ ಎಂದು ಹೇಳುತ್ತಿತ್ತು ಅವರ ಒಳಮನಸ್ಸು. ಮಗಳೀಗ ಮನೆಗೆ ಬರುತ್ತಲೇ ಕುಪಿತಗೊಂಡ ಪತಿ ಆಗಲೇ ಹೇಳಿದಂತೆ ಬೆಲ್ಟ್ ತೆಗೆದುಕೊಂಡು ಅವಳಿಗೆ ಚೆನ್ನಾಗಿ ಬಾರಿಸಿ ಇನ್ನೇನಾದರೂ ಮಾಡಿಬಿಟ್ಟರೆ? ಬಂದಾಗ ಅವಳಿಗೆ ಹೊಡೆದು ಸಾಯಿಸಿಬಿಡುವಷ್ಟು ಸಿಟ್ಟು ಬಂದಿತ್ತು ಎಂದು ಅವರು ಅದಾಗಲೇ ಹೇಳಿದ್ದರಲ್ಲ. ಮಗಳಿಂದು ಪತಿಯ ಕೈಯಿಂದ ಏಟು ತಿನ್ನುವುದಂತೂ ಖಂಡಿತ. ಅಲೋಕ್ ಆದರೂ ಬೇಗ ಮನೆಗೆ ಬರಬಾರದೇ? ಅಂತಹ ಸಂದರ್ಭದಲ್ಲಿ ಮಗ ಜೊತೆಗಿದ್ದರೆ ತಮಗೂ ಧೈರ್ಯ. ಅದಾಗಲೇ ಗಂಟೆ ನಾಲ್ಕೂವರೆ ಕಳೆದಿತ್ತು. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಮಗಳು ಕಾಲೇಜು ಬಿಟ್ಟು ಮನೆಗೆ ಬರುವ ಸಮಯವಾಗಿತ್ತು. ಏನೋ ಅರಿಯದೆ ವೇದಾಂತ್ನನ್ನ ಪ್ರೀತಿಸತೊಡಗಿದ್ದಾಳೇನೋ ತಮ್ಮ ನಾದಿನಿಯೊಬ್ಬಳು. ಪ್ರೀತಿ ಪ್ರೇಮ ಎಂದು ತನ್ನ ಜೀವವನ್ನೇ ಕಳೆದುಕೊಂಡಿದ್ದಾಳೆಂಬುದು ಅವರಿಗೂ ಗೊತ್ತಿತ್ತಲ್ಲ. ಇನ್ನು ತಮ್ಮ ಮಗಳ ಗತಿ? ಆ ರೀತಿ ಆಗದಿದ್ದರೆ ಸಾಕು ಎಂದು ಬಯಸುತ್ತಿತ್ತು ಅವರ ಮನ. ಒಂದು ವೇಳೆ ಅವರಿಬ್ಬರೂ ನಿಜವಾಗಿಯೂ ಪ್ರೀತಿಸುತ್ತಿದ್ದಾರೆ ಎಂದರೆ? ತಿಳಿದಿರುವ ಹುಡುಗ, ತುಂಬಾ ಒಳ್ಳೆಯ ಹುಡುಗ. ಅವನ ಕೈಯಲ್ಲಿ ತಮ್ಮ ಮಗಳನ್ನು ಇಟ್ಟರೆ ಅವಳ ಜೀವನ ಬಂಗಾರವಾದೀತು. ಆದರೆ ಪತಿಯನ್ನು ನೆನೆಸಿಕೊಂಡರೆ ಇದು ಸಾಧ್ಯವೇ ಇಲ್ಲ ಎಂದು ಅವರಿಗೆ ಗೊತ್ತಿತ್ತು. ಜಯಂತಿಯವರಿಗೆ ಮುಂದೆ ಏನಾಗುತ್ತೋ ಎಂಬ ಭಯ ತುಂಬಾ ಕಾಡುತ್ತಿತ್ತು. ಅಷ್ಟರಲ್ಲಿ ಜಯಂತಿಯವರ ಆಸೆಯಂತೆ ಅಲೋಕ್ ಮನೆಗೆ ಬಂದಿದ್ದ. ಜಯಂತಿ ಅವನ ಮುಖ ಕಾಣುತ್ತಲೇ ನೆಮ್ಮದಿಯ ನಿಟ್ಟುಸಿರೊಂದನ್ನು ಬಿಟ್ಟರು. ಮನೆಯ ಒಳಗೆ ಪ್ರವೇಶಿಸುತ್ತಲೇ ಅಲೋಕ್ಗೆ ಎಲ್ಲವೂ ಸರಿಯಿಲ್ಲ, ಏನೋ ನಡೆಯಬಾರದ ಅಹಿತಕರ ಘಟನೆಯೊಂದು ನಡೆದಿದೆ ಎಂದು ಅರ್ಥವಾಗಿತ್ತು. ಆದರೆ ಏನು? ಅವನು ತಾಯಿಯತ್ತ ಪ್ರಶ್ನಾರ್ಥಕವಾಗಿ ನೋಡಿದಾಗ ಜಯಂತಿಯವರು ತಮ್ಮ ಪತಿಯತ್ತ ನೋಡಿ ನಿಮ್ಮ ಅಪ್ಪನನ್ನೇ ಕೇಳು ಎಂಬರ್ಥದಲ್ಲಿ ಕಣ್ಣಸನ್ನೆ ಮಾಡಿದ್ದರು. ಪಪ್ಪಾ, ಏನಾಯ್ತು? ನಿಮ್ಮನ್ನ ನೋಡಿದ್ರೆ ತುಂಬಾ ಆತಂಕದಲ್ಲಿರುವ ಹಾಗೆ ಕಾಣಿಸ್ತಾ ಇದ್ದೀರಾ. ಏನಾಯ್ತು ಅಂತ ನನ್ನ ಹತ್ರ ಹೇಳಿ ಪಪ್ಪಾ ಎಂದು ಕೇಳಿದಾಗ ಜಯರಾಮ್ ಅವರು ತಾವು ಇಂದು ಕಂಡ ಘಟನೆಯನ್ನು ಅವನ ಮುಂದೆ ಯಥಾವತ್ತಾಗಿ ಚಿತ್ರಿಸಿದ್ದರು.
ಬಳಿಕ ಮಗನಲ್ಲಿ ಹೇಳಿದರು. ಇದುವರೆಗೂ ವೇದಾಂತ್ ನಮ್ಮ ಮನೆಗೆ ತುಂಬಾ ಸಾರಿ ಬಂದಿದ್ದಾನೆ. ಅವಳ ಕಳೆದ ವರ್ಷದ ಬರ್ತ್ಡೇಗೆ ದುಬಾರಿ ಬೆಲೆಯ ಗಿಫ್ಟ್ ಕೊಟ್ಟಿದ್ದಾನೆ. ಆಗ್ಲೂ ನಂಗೆ ಅವನ ಮೇಲೆ ಸಂಶಯ ಬಂದಿರಲಿಲ್ಲ. ಮಾತ್ರ ಅಲ್ಲ, ಎರಡು ಮೂರು ಬಾರಿ ಅವಳು ಕಷ್ಟದಲ್ಲಿದ್ದಾಗ ಅವಳಿಗೆ ಸಹಾಯ ಕೂಡ ಮಾಡಿದ್ದಾನೆ. ಕಾಲೇಜಲ್ಲಿ ಏನಾದ್ರೂ ತೊಂದರೆ ಆದ್ರೆ ಅವನ ಸಹಾಯ ಕೇಳು ಅಂತ ನಾನೇ ಅವಳಿಗೆ ಹೇಳಿದ್ದೆ. ಆಗ ಮುಂದೊಂದು ದಿನ ಅವರಿಬ್ಬರು ಪ್ರೀತಿಸೋಕೆ ಶುರು ಮಾಡ್ತಾರೆ ಅಂತ ನಂಗೇನಾದ್ರೂ ಗೊತ್ತಿದ್ರೆ ನಾನು ಹೇಳ್ತಾನೆ ಇರ್ಲಿಲ್ಲ. ಈಗ ಎಂತಹ ಕೆಲಸ ಆಗೋಯ್ತು ನೋಡು ಎಂದು ಮಗನ ಬಳಿ ಹೇಳಿ ಅಲವತ್ತುಕೊಂಡರು ಜಯರಾಮ್. ಅಲೋಕ್ಗೆ ಅವರಿಬ್ಬರ ಪ್ರೀತಿಯ ವಿಚಾರ ಗೊತ್ತಿತ್ತು. ಆದರೆ ತನಗೇನೂ ತಿಳಿಯದವನಂತೆ ಪಪ್ಪಾ, ನೀವು ಈಗ್ಲೇ ಯಾವ ನಿರ್ಣಯಕ್ಕೂ ಬರ್ಬೇಡಿ. ಸಾನು ಮನೆಗೆ ಬರ್ಲಿ, ನಿಧಾನವಾಗಿ ಅವಳನ್ನ ಕೂರಿಸ್ಕೊಂಡು ಎಲ್ಲಾನು ವಿಚಾರ ಮಾಡೋಣ. ಇದು ತುಂಬಾ ಸೂಕ್ಷ್ಮ ವಿಚಾರ ಪಪ್ಪಾ. ನಾವು ಆತುರದ ನಿರ್ಣಯ ಕೈಗೊಂಡ್ರೆ ನೋಯೋದು, ಕಷ್ಟ ಅನುಭವಿಸೋದು ಯಾರು ಹೇಳಿ? ನಮ್ಮ ಹುಡುಗಿ ತಾನೆ. ಅವಳ ಮನಸ್ಸಲ್ಲಿ ಏನಿದೆ, ಅವಳ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳೋಣ. ಆಮೇಲೆ ನಿಮಗೆ ಏನನ್ಸುತ್ತೋ ಅದನ್ನ ಹೇಳ್ಬಹುದು. ಏನಿದ್ರೂ ಅಂತಿಮ ನಿರ್ಧಾರ ನಿಮ್ಮದೇ ಪಪ್ಪಾ. ನೀವಿಬ್ರೂ ಎಷ್ಟು ಕಷ್ಟಪಟ್ಟು ನಮ್ಮಿಬ್ರನ್ನ ಸಾಕಿದ್ದೀರಿ ಅಂತ ನಮಗೆ ಇಬ್ರಿಗೂ ಚೆನ್ನಾಗಿ ಗೊತ್ತಿದೆ. ಸಾನು ಯಾವತ್ತೂ ನಿಮ್ಮ ಮನಸ್ಸಿಗೆ ನೋವಾಗೋ ಹಾಗೆ, ನಿಮಗೆ ಅವಮಾನ ಆಗೋ ಹಾಗೆ ನಡ್ಕೊಳ್ಳೋಲ್ಲ ಅನ್ನೋ ನಂಬಿಕೆ ನಂಗಿದೆ ಪಪ್ಪಾ. ಅಲೋಕ್ ಮಾತಿನಲ್ಲಿ ತಂದೆಯನ್ನು ಸಮಾಧಾನಪಡಿಸುತ್ತಿದ್ದ. ಮಗನ ಮಾತು ಕೇಳಿ ಜಯಂತಿಯವರು ತುಸು ಸಮಾಧಾನಗೊಂಡರು. ಅಷ್ಟರಲ್ಲಿ ಗೇಟ್ ತೆಗೆದ ಸದ್ದಾಗಿತ್ತು. ಸನ್ನಿಧಿ ಬಾಡಿದ ಮುಖ ಹೊತ್ತು ಗೇಟ್ ಹಾಕಿ ಮನೆಯತ್ತ ಹೆಜ್ಜೆ ಹಾಕುತ್ತಿದ್ದಳು. ಮನೆಯೊಳಗೆ ಸ್ಫೋಟಿಸಲು ರೆಡಿಯಾದ ಬಾಂಬ್ ಇದೆ ಎಂಬುದು ಅವಳಿಗೆ ಗೊತ್ತಾಗಿರಲಿಲ್ಲ. ಪಾಪ, ಬಾಗಿಲು ತೆರೆದೇ ಇತ್ತು. ಅವಳು ನಿಧಾನವಾಗಿ ಮನೆಯೊಳಗೆ ಬಂದಿದ್ದಳು. ಇಂದು ಯಾಕೋ ತಂದೆ ಮನೆಯಲ್ಲಿದ್ದಾರೆ, ತಾಯಿ ಎಂದಿನಂತೆ ಬಂದು ಪ್ರೀತಿಯಿಂದ ತನ್ನನ್ನು ಮಾತಾಡಿಸಿಲ್ಲ. ಏನೋ ನಡೆಯಬಾರದ ಘಟನೆಯೊಂದು ನಡೆದಿದೆ. ಏನಾಗಿರಬಹುದು? ಅವಳಿಗೆ ಗೊತ್ತಾಗುತ್ತಿಲ್ಲ. ಎಲ್ಲರ ಮುಖದಲ್ಲೂ ಆತಂಕ ಮನೆ ಮಾಡಿದೆ. ಇಂದು ಮಧ್ಯಾಹ್ನ ವೇದಾಂತ್ನ ತಂದೆಯನ್ನು ಭೇಟಿಯಾಗಿ ಬಂದ ಬಳಿಕ ಅವಳ ಮನಸ್ಸು ಕೂಡ ಸರಿ ಇರಲಿಲ್ಲ. ವೇದಾಂತ್ ಕೂಡ ತುಂಬಾ ಬೇಜಾರಲ್ಲಿದ್ದಾನೆ. ಈಗ ನೋಡಿದರೆ ಮನೆಯಲ್ಲಿಯೂ ನೀರಸ ಪ್ರತಿಕ್ರಿಯೆ ಕಂಡು ಅವಳ ಮುಖ ಮತ್ತೂ ಬಾಡಿತು. ಅವಳು ರೂಮ್ಗೆ ಹೋಗಿ ತನ್ನ ಬ್ಯಾಗನ್ನು ಇಟ್ಟು ಅಲ್ಲಿಂದ ತಿರುಗಿದಾಗ ಅವಳು ಬಂದಿರುವುದನ್ನು ಅರಿತ ತಂದೆ ಅವಳ ಮುಂದೆ ಬಂದು ನಿಂತಿದ್ದರು. ಅವರ ಮುಖದಲ್ಲಿದ್ದ ಸಿಟ್ಟನ್ನು ಕಂಡು ಅವಳು ಭಯ ಭೀತಳಾಗಿಬಿಟ್ಟಿದ್ದಳು. ಸಾನು, ನೀನು ಇವತ್ತು ಎಲ್ಲಿಗೆ ಹೋಗಿದ್ದೆ? ತಂದೆಯ ಪ್ರಶ್ನೆ ನೇರವಾಗಿತ್ತು. ಅವಳು ನಡುಗುವ ಸ್ವರದಲ್ಲಿ ಕಾಲೇಜ್ಗೆ ಎಂದು ಮೆಲ್ಲನೆ ಉಸುರಿದ್ದಳು. ನಿಜ ಹೇಳು, ನೀನು ಕಾಲೇಜ್ಗೆ ಅಂತ ಬ್ಯಾಗ್ ತಗೊಂಡು ಹೋಗಿರೋದು? ಹೌದು, ಆದ್ರೆ ಮಧ್ಯದಲ್ಲಿ ಬೇರೆಲ್ಲೂ ಹೋಗಿಲ್ವಾ? ಜಯರಾಮ್ ಅವರು ಧ್ವನಿ ಏರಿಸಿ ಗದರಿದಾಗ ಇಂದು ತಂದೆ ತನ್ನನ್ನು ಬೇರೆಲ್ಲೋ ಕಂಡು ಈ ಪ್ರಶ್ನೆ ಕೇಳುತ್ತಾರೆ ಎಂದು ಅವಳಿಗೆ ಅನಿಸಿತ್ತು. ತಂದೆ ತನ್ನನ್ನು ಬ್ಯಾಂಕ್ನಲ್ಲಿ ನೋಡಿದ್ದಾರಾ? ಅಥವಾ ವೇದಾಂತ್ ಜೊತೆಗಿದ್ದಾಗ ನೋಡಿದ್ದಾರಾ? ಅಥವಾ ವೇದಾಂತ್ನ ತಂದೆಯೇ ತನ್ನ ತಂದೆಗೆ ಕಾಲ್ ಮಾಡಿ ತಾನು ಅಲ್ಲಿಗೆ ಬಂದ ವಿಚಾರವನ್ನು ತಿಳಿಸಿದ್ದಾರಾ? ಒಂದೂ ಗೊತ್ತಾಗುತ್ತಿಲ್ಲ ಸನ್ನಿಧಿಗೆ. ನಾನು ನಿಮ್ಮ ಡ್ಯಾಡಿಯನ್ನ ಮೀಟ್ ಮಾಡೋಕೆ ಬಂದಿದ್ದ ಸಮಾಚಾರವನ್ನ ನಮ್ಮ ಪಪ್ಪಂಗೆ ತಿಳಿಸ್ಬೇಡಿ ಅಂತ ನಿಮ್ಮ ಡ್ಯಾಡಿಗೆ ಹೇಳಿದೀಯಾ ಎಂದು ಆಗ ವೇದಾಂತ್ನನ್ನು ಕೇಳಿದಾಗ ನೀನು ಆ ಬಗ್ಗೆ ವರಿ ಮಾಡ್ಕೋಬೇಡ. ಡ್ಯಾಡಿ ಯಾವತ್ತೂ ನಿಮ್ಮ ತಂದೆಗೆ ಕಾಲ್ ಮಾಡಿ ಹೇಳಲ್ಲ. ಆ ವಿಚಾರದಲ್ಲಿ ನೀನು ಧೈರ್ಯವಾಗಿರು ಎಂದು ಉತ್ತರಿಸಿದ್ದ ವೇದಾಂತ್.
ಆದ್ದರಿಂದ ಧೈರ್ಯವಾಗಿಯೇ ಮನೆಗೆ ಬಂದಿದ್ದಳು. ಆದರೆ ಈಗ ಉಸಿರುಗಟ್ಟಿಸುವ ವಾತಾವರಣ. ಮಧ್ಯಾಹ್ನ ಎರಡೂವರೆ ಗಂಟೆ ಹೊತ್ತಲ್ಲಿ ನೀನು ಕಾಲೇಜ್ನಲ್ಲಿದ್ಯೋ ಅಥವಾ ಊರು ಸುತ್ತೋಕೆ ಹೋಗಿದ್ಯೋ ಎಂದು ಜಯರಾಮ್ ಅವರು ಅವಳನ್ನು ಪ್ರಶ್ನಿಸಿದಾಗ ಅವಳಿಗೆ ತಾನಿಂದು ವೇದಾಂತ್ ಜೊತೆಗಿದ್ದಾಗ ತಂದೆ ತನ್ನನ್ನು ನೋಡಿದ್ದಾರೆ ಎಂದು ಸ್ಪಷ್ಟವಾಗಿ ಅರಿವಾಗಿತ್ತು. ಅವಳು ಉತ್ತರಿಸದಿದ್ದಾಗ ಜಯರಾಮ್ ಅವರು ಸಿಟ್ಟಿನಿಂದ ಮತ್ತೂ ಅವಳ ಸಮೀಪಕ್ಕೆ ಬಂದಾಗ ಹೆದರಿದ ಹುಲ್ಲೆಯ ಮರಿಯಂತೆ ಅವಳು ನಾಲ್ಕು ಹೆಜ್ಜೆ ಹಿಂದಕ್ಕೆ ಸರಿದು ಗೋಡೆಯ ಮೂಲೆಗೆ ಹೋಗಿ ನಿಂತಿದ್ದಳು. ತಂದೆಯ ಕಣ್ಣಲ್ಲಿದ್ದ ಸಿಟ್ಟನ್ನು ನೋಡಿ ತಂದೆ ಎಲ್ಲಿ ತನ್ನನ್ನು ಹೊಡೆದು ಕೊಂದು ಹಾಕುತ್ತಾರೋ ಎಂಬಷ್ಟು ಭಯವಾಗಿತ್ತು ಸನ್ನಿಧಿಗೆ. ಮನೆಗೆ ಬಂದ ಮಗಳಿಗೆ ಮತ್ತು ಮಗನಿಗೆ ತಿಂಡಿ ಕಾಫಿ ತರಲೆಂದು ಹೋಗಿದ್ದ ಜಯಂತಿಯವರು ಪತಿಯ ರೌದ್ರಾವತಾರ ಕಂಡು ಭಯಗೊಂಡು ತಾವು ಮಾಡುತ್ತಿದ್ದ ಕೆಲಸವನ್ನು ಅರ್ಧದಲ್ಲಿಯೇ ಬಿಟ್ಟು ಮಗಳ ಕೋಣೆಯತ್ತ ಓಡಿ ಬಂದಿದ್ದರು. ಅದೇ ಸಮಯಕ್ಕೆ ಅಲೋಕ್ ಕೂಡ ಅಲ್ಲಿಗೆ ಓಡಿಕೊಂಡು ಬಂದಿದ್ದ. ಪಾಪ ಸನ್ನಿಧಿಯ ಪರಿಸ್ಥಿತಿಯಂತೂ ಅತ್ಯಂತ ಶೋಚನೀಯವಾಗಿತ್ತು. ಪಬ್ಲಿಕ್ಕಲ್ಲಿ ಒಬ್ಬ ಹುಡುಗನಿಗೆ ಕಿಸ್ ಮಾಡ್ತೀಯಲ್ಲ, ಇದೇನಾ ನಾವು ನಿಂಗೆ ಇಷ್ಟು ದಿವಸ ಹೇಳಿಕೊಟ್ಟಿರುವ ಸಂಸ್ಕೃತಿ? ಥೂ, ನಿನ್ನನ್ನ ನನ್ನ ಮಗಳು ಅಂತ ಹೇಳೋಕೆ ನಂಗೆ ಅಸಹ್ಯ ಆಗ್ತಾ ಇದೆ ರೋಷಾವೇಶದಿಂದ ಜಯರಾಮ್ ಅವರು ಅಬ್ಬರಿಸುತ್ತಾ ಅವಳ ಬಳಿಗೆ ಬಂದಾಗ ಸನ್ನಿಧಿ ಮತ್ತೂ ಹಿಂದಕ್ಕೆ ಹೋಗಲು ಸಾಧ್ಯವೇ ಎಂದು ನೋಡುತ್ತಾ ಗೋಡೆಗೆ ಅಂಟಿಕೊಂಡ ಹಲ್ಲಿಯಂತೆ ಅಂಟಿಕೊಂಡಳು. ಮುಂದೇನಾಗುತ್ತದೆ ಎಂಬ ಭಯದಲ್ಲಿ ಅಲೋಕ್ ಮತ್ತು ಜಯಂತಿ ಇಬ್ಬರೂ ನೋಡುತ್ತಿದ್ದರು. ಪತಿಯ ಕಣ್ಣುಗಳು ಕೆಂಡದ ಉಂಡೆಗಳನ್ನು ಉದುರಿಸುತ್ತಿವೆ. ಮಗಳು ತಪ್ಪು ಮಾಡಿರಬಹುದು. ಆದರೆ ತಿದ್ದಿ ಬುದ್ಧಿ ಹೇಳಿದರೆ ಸರಿ ಹೋದಾಳು. ಭಯದಿಂದ ನಡುಗುತ್ತಿರುವ ಮಗಳನ್ನು ಕಂಡು ಜಯಂತಿಯವರ ಕರುಳು ಚುರುಕೆಂದಿತು. ತಂದೆಯ ಮಾತು ಕೇಳಿ ಕಾದ ಸೀಸ ಕಿವಿಯ ಮೇಲೆ ಸುರಿದಂತಾಗಿತ್ತು ಸನ್ನಿಧಿಗೆ. ತಾನೆಂದೂ ಅಂತಹ ತಪ್ಪು ಮಾಡಿಲ್ಲ. ಆದರೂ ಇಂದು ವೇದಾಂತ್ನೊಂದಿಗೆ ಸಿಕ್ಕಿಹಾಕಿಕೊಂಡಿದ್ದಕ್ಕಾಗಿ ಇಂತಹ ಕಟು ನುಡಿಗಳನ್ನು ಕೇಳಬೇಕಾಗಿ ಬಂತಲ್ಲ. ಅವಳ ಮನಸ್ಸು ಇನ್ನಿಲ್ಲದಂತೆ ರೋದಿಸುತ್ತಿತ್ತು. ಗಲ್ಲು ಶಿಕ್ಷೆಗೆ ರೆಡಿಯಾದ ಕೈದಿಯಂತಹ ಪರಿಸ್ಥಿತಿಯಾಗಿತ್ತು ಸನ್ನಿಧಿಯದು. ಸನ್ನಿಧಿಯನ್ನು ಕಾಲೇಜ್ ಬಳಿ ಬಿಟ್ಟು ವೇದಾಂತ್ ತಂದೆಯನ್ನು ಭೇಟಿಯಾಗಬೇಕೆಂದು ಮತ್ತೆ ಅವರ ಆಫೀಸ್ಗೆ ಹೋಗಿದ್ದ. ಆದರೆ ಅವರು ಅಲ್ಲಿರಲಿಲ್ಲ, ಬೇರೆಲ್ಲೋ ಹೋಗಿದ್ದರು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.